ಅವರು ಹಿಂದೆ ಹೋಮ್ ಮಿನಿಸ್ಟರ್ ಇದ್ರಲ್ಲ, ಅವರು ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ಅವರು ಹೋಮ್ ಮಿನಿಸ್ಟರ್ ಇದ್ದರು, ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು. ಹಾಗೇನು ಕಡಲೆಕಾಯಿ ತಿಂತಿದ್ರು ಅವರು. ಅಯೋಧ್ಯೆ ವಿಷಯದಲ್ಲಿ ಏನೆಲ್ಲ ಕೂಡ ಇವತ್ತು ಒಂದು ಜನರಲ್ ಸರ್ಕ್ಯುಲರ್ ಹೊರಡಿಸಿದ್ದಾರೆ. ಇವತ್ತು ಏನೋ ಎಲ್ಲ ಕೇಸ್ಗಳನ್ನು ಇತ್ಯರ್ಥ ಆಗಬೇಕು ಅನ್ನೋ ಕಾರಣಕ್ಕೆ ಭಾಳ ಕಾಲ ಇಟ್ಕೊಳ್ಳೋಕ್ಕಾಗಲ್ವಲ್ಲ ಕೋರ್ಟ್ಗಳಲ್ಲಿ ಮತ್ತೊಂದರಲ್ಲಿ ಯಾವುದೇ ಕೇಸ್ಗಳು ಇತ್ಯರ್ಥ ಆಗಬೇಕಾಗತ್ತೆ. ಅದನ್ನು ಅಂತಿಮವಾಗಿ ತೀರ್ಮಾನವನ್ನು ಕೊಡುವಂಥದ್ದು ಕೋರ್ಟ್ ಜಡ್ಜ್ ಅವರು ಕೊಡ್ತಾರೆ, ಅದಕ್ಕೆ ಕೋರ್ಟಲ್ಲಿ ಹೇಳಬೇಕಾಗುತ್ತೆ. ಅದು 30 ವರ್ಷದಿಂದ ನಡೆದಂಥ ಹೋರಾಟ ಪ್ರಯತ್ನಗಳು. ಇವ್ರು ಯಾಕೆ ಅದನ್ನು ವಾಪಸ್ ತಗೊಳ್ಳಿಲ್ಲ? ತಗೋಬೋದಾಗಿತ್ತಲ್ಲ. ಇವ್ರಿಗೇನು ಜ್ಞಾನೋದಯ ಆಗಲಿಲ್ವಾ? ಜವಾಬ್ದಾರಿ ಇರಲಿಲ್ವಾ? ವಿವೇಚನೆ ಇರಲಿಲ್ವಾ? ತಗೋಬೋದಿತ್ತಲ್ಲ. ಇವರೇ ಹೋಮ್ ಮಿನಿಸ್ಟರ್ ಇದ್ರಲ್ಲ ಯಡಿಯೂರಪ್ಪ, ಎರಡು ಸರಿ ಎರಡು ಸಂದರ್ಭಗಳಲ್ಲಿ ಸರ್ಕಾರವನ್ನು ಇವ್ರು ಮಾಡಿದ್ರಲ್ಲ. 2008ರಿಂದ 2013ರವರೆಗೂ ಸರ್ಕಾರ ಮಾಡಿದರು. 2019ರಿಂದ 23ರವರೆಗೆ. ಅಂದರೆ ಇವರಿಗೆ ರಾಜಕಾರಣಕ್ಕೆ ಮಾತ್ರ ಅಯೋಧ್ಯೆ ಬೇಕಷ್ಟೇ. ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ಅದರ ವಿವೇಚನೆ ಜವಾಬ್ದಾರಿ ಎಲ್ಲಿ ಹೋಗಿತ್ತು ಇವರಿಗೆ? ಯಾಕೆ ಕೇಸ್ಗಳನ್ನು ವಾಪಸ್ ತಗೊಳ್ಳಿಲ್ಲ ಇವರು? ಹಾಗೆ ಇದರಲ್ಲಿ ರಾಜಕಾರಣದ ಉದ್ದೇಶ ಏನೂ ಇಲ್ಲ. ಒಂದು ಜನರಲ್ ಸರ್ಕ್ಯುಲರ್ ಮಾದರಿನಲ್ಲಿ ಹೋಗಿರ್ತಕ್ಕಂಥದ್ದು. ಅದಕ್ಕೆ ವಿಶೇಷವಾದಂಥ ಮಹತ್ವವನ್ನು ಕೊಡಬೇಕಾದಂಥ ಅಗತ್ಯ ಇಲ್ಲ. ಯಾರನ್ನು ಕೂಡ ಈ ಘಟನೆಗಳನ್ನು ರಾಜಕೀಯವಾಗಿ ನೋಡಬೇಕಾದಂಥ ಅಗತ್ಯವೂ ಇಲ್ಲ ಅನ್ನೋಂಥದ್ದು ನಮ್ಮ ಅಭಿಪ್ರಾಯ.